ಈ ವಿಷಯವನ್ನು ಹೇಳ್ತೇನೆ. ಅದರ ಜೊತೆಗೆ ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು ಈ ಮೂರು ದಿನಗಳ ಕಾಲ ಮಂಡಲ ಮಟ್ಟದಲ್ಲಿ ಆಯಾ ತಾಲೂಕಾ ಕೇಂದ್ರಗಳಲ್ಲಿ ಇದನ್ನು ಕೆಳ ಹಂತಕ್ಕೆ ಒಯ್ಬೇಕು ಅನ್ನುವಂಥ ಹಿನ್ನೆಲೆಯಲ್ಲಿ ಅಲ್ಲಿಯೂ ಕೂಡ ತಿರಂಗ ಯಾತ್ರೆಯನ್ನು ಮಾಡಬೇಕು. ರಾಷ್ಟ್ರ ರಾಷ್ಟ್ರಕ್ಕಾಗಿ ನಾಗರಿಕರು ಅಂತಕ್ಕಂಥ ಒಂದು ಹಿನ್ನೆಲೆಯಲ್ಲಿ ತಿರಂಗ ಯಾತ್ರೆಯನ್ನು ನಾವು ಬಹಳಷ್ಟು ಕಡೆ ಮಾಡ್ತಾ ಇದ್ದೀವಿ. ಮತ್ತು ಇದರ ಹಿನ್ನೆಲೆ ಏನಂತಂದ್ರೆ, ಯುದ್ಧ ನಡೆದಂಥ ಸಂದರ್ಭದಲ್ಲಿ ರಾಜಕೀಯ ವ್ಯವಸ್ಥೆಯನ್ನ ಮೀರಿ ವರ್ತನೆ ಮಾಡಬೇಕಾದಂಥದ್ದು ನಮ್ಮೆಲ್ಲರ ಜವಾಬ್ದಾರಿ ಇತ್ತು. ಯುದ್ಧ ಪ್ರಾ ನಮ್ದು ಯಾವ ಆಪರೇಷನ್ ಸಿಂಧೂರ ಅಧಿಕೃತ ಯುದ್ಧ ಅಲ್ಲ ಇದು. ಯಾವ ಭಯೋತ್ಪಾದಕರು ಕಾಶ್ಮೀರ್ನ ಪಹಲ್ಗಾಮ್ನಲ್ಲಿ ಒಂದು ಅನ್ಯಾಯವನ್ನು ಮಾಡಿದ್ರು, ಅದಕ್ಕೆ ಪ್ರತೀಕಾರವಾಗಿ ಆ ಭಯೋತ್ಪಾದಕ ನೆಲೆಗಳ ಮೇಲೆ ದಾಳಿ ಮಾಡುವಂಥ ಹಿನ್ನೆಲೆಯಲ್ಲಿ ಆಪರೇಷನ್ ಸಿಂಧೂರ್ ನಡೆದಿತ್ತು. ಅಧಿಕೃತವಾಗಿ ಯುದ್ಧ ಘೋಷಣೆ ಆಗಿರಲಿಲ್ಲ. ಬಹುಶಃ ಪ್ರಪಂಚದ ಯಾವುದೇ ದೇಶ ಇಷ್ಟು ನಿಖರವಾಗಿ ನೇರವಾಗಿ ಆ ಭಯೋತ್ಪಾದಕರ ನೆಲೆಗಳ ಮೇಲೇನೆ ಅಟ್ಯಾಕ್ ಆಗ್ತಕ್ಕಂಥದ್ದು ಮೊದಲನೇ ಬಾರಿ. ಅದರಲ್ಲಿ ಭಾರತ ಯಶಸ್ವಿಯಾಗಿದೆ. ಅದು ಆತ್ಮನಿರ್ಭರ ಭಾರತ ಎದರೊಳಗಾಗಿದೆ ಅಂತಂದ್ರೆ ರಕ್ಷಣಾ ಕ್ಷೇತ್ರದೊಳಗೂ ಕೂಡ ಭಾರತ ಆತ್ಮನಿರ್ಭರ ಆಗಿದೆ. ನಮ್ಮ ಸ್ವದೇಶಿ ನಿರ್ಮಿತ ಎಲ್ಲ ಉಪಕರಣಗಳನ್ನು ಉಪಯೋಗ ಮಾಡಿಕೊಂಡು ನಾವು ಇವತ್ತು ಅದನ್ನ ಆ ಕಾರ್ಯಾಚರಣೆಯನ್ನು ಯಶಸ್ವಿ ಮಾಡಿದ್ದೀವಿ. ಆದರೂ ಕೂಡ ಕೆಲವು ಕಡೆ ಬೇರೆ ಬೇರೆ ಮಾತುಗಳು ಕೂಡ ಬರ್ತಾ ಇದ್ದಾವೆ. ನಾನು ವಿನಂತಿಯನ್ನು ಮಾಡ್ತೇನೆ ತಮ್ಮ ಮೂಲಕ, ಯುದ್ಧದಂಥ ಒಂದು ಗಂಭೀರ ವಿಷಯಗಳನ್ನ ಮಾತನಾಡ್ತಕ್ಕಂಥ ಸಂದರ್ಭದಲ್ಲಿ ಕೆಲವು ಜನ ಒತ್ತಾಯ ಮಾಡ್ತಾ ಇದ್ದಾರೆ, ಪಾರ್ಲಿಮೆಂಟ್ ಅಧಿವೇಶನ ಕರೀರಿ, ಅಲ್ಲಿ ಚರ್ಚೆ ಮಾಡೋಣ ಅಂತೇಳಿ. ಯುದ್ಧದಂಥ ಗಂಭೀರ ಸಂಗತಿಗಳನ್ನ ಪಾರ್ಲಿಮೆಂಟ್ನಲ್ಲಿ ಓಪನ್ ಆಗಿ ಚರ್ಚೆ ಮಾಡೋಕ್ಕಾಗೋದಿಲ್ಲ. ಅದಕ್ಕೆ ಅದರದ್ದೇ ಆದಂಥ ಇತಿಮಿತಿ ಇದ್ದಾವೆ. ಪ್ರಧಾನಮಂತ್ರಿಗಳಿದ್ದಾರೆ, ರಕ್ಷಣಾ ಸಚಿವರಿದ್ದಾರೆ ಮತ್ತು ವಿದೇಶಾಂಗ ವ್ಯವಹಾರಗಳ ಸಚಿವರು ಇರ್ಬೋದು ಮತ್ತು ಮೂರು ಸೇನಾ ದಂಡನಾಯಕರಿರ್ಬೋದು. ಅವರೆಲ್ಲರೂ ಕೂಡ ಅದರ ಬಗ್ಗೆ ಚರ್ಚೆಯನ್ನು ಮಾಡ್ತಾರೆ. ಅದನ್ನು ಓಪನ್ ಆಗಿ ಚರ್ಚೆ ಮಾಡುವಂಥ ಅಗತ್ಯ ಇಲ್ಲ ಅನ್ನುವಂಥದ್ದು ಕೂಡ ಒಂದು ಬಾಜು. ಇನ್ನೊಂದು ಬಾಜು, ನಾವ್ಯಾರಾದರೂ ಅಪಸ್ವರ ಮಾತಾಡಿದ್ರೆ ಪಾಕಿಸ್ತಾನ ಇದನ್ನ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆ ಮೀಡಿಯಾಗಳ ಮುಂದೆ ನೋಡ್ರಿ, ಭಾರತದೊಳಗೂ ಕೂಡ ಇಲ್ಲಿ ಅಪಸ್ವರ ಇದೆ, ನಮ್ಮ ಪರವಾಗಿ ಅವ್ರು ಮಾತನಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನು ಹೈಲೈಟ್ ಮಾಡ್ತಾ ಇದ್ದಾರೆ ಬೇರೆ ಬೇರೆ ದೇಶಗಳ ಮಾಧ್ಯಮಗಳ ಎದುರುಗಡೆ. ಹೀಗಾಗಿ ಅದಕ್ಕೆ ಆಸ್ಪದ ಕೊಡಬಾರ್ದು ಅನ್ನುವಂಥ ಒಂದು ವಿನಂತಿಯನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಮಾಡ್ತಾ, ಯಾವ ಪ್ರಧಾನಿ ನರೇಂದ್ರ ಮೋದಿ ಅವರು ಅತ್ಯಂತ ಸ್ಪಷ್ಟವಾಗಿ ಹೇಳಿದ್ದಾರೆ, ಆಪರೇಷನ್ ಸಿಂಧೂರ ತಾತ್ಕಾಲಿಕ ಸ್ಥಗಿತ ಆಗಿದೆ, ಪೂರ್ಣ ವಿರಾಮ ಅಲ್ಲ, ಅಲ್ಪ ವಿರಾಮ ಘೋಷಣೆ ಆಗಿದೆ. ನೀವೇನಾದ್ರೂ ಬಾಲ ಬಿಚ್ಚಿದ್ರ ಮತ್ತೆ ವಾಪಸ್ ನಿಮ್ ಮುಟ್ಟಿ ನೋಡ್ಕೊಳ್ಳಂಗೆ ಹೊಡಿತೀವಿ ಅಂತಕ್ಕಂಥ ಮಾತನ್ನು ಕೂಡ ಅತ್ಯಂತ ಸ್ಪಷ್ಟ ಗಟ್ಟಿ ಧ್ವನಿಯಲ್ಲಿ ಪ್ರಧಾನಿಗಳು ಹೇಳಿ ಹೇಳಿರುವಂತದ್ದನ್ನು ಕೂಡ ನಾವು ಸ್ವಾಗತ ಮಾಡ್ತೇವೆ. ಮತ್ತು ಅವ್ರು ಹೇಳಿರುವಂತಹ ಮೂರು ವಿಷಯಗಳನ್ನು ಕೂಡ ದೇಶ ಅತ್ಯಂತ ಮುಕ್ತ ಕಂಠದಿಂದ ಪ್ರಶಂಸೆ ಮಾಡ್ತಾ ಇದೆ. ಪಾಕಿಸ್ತಾನ್ ಜೊತೆ ಮಾತುಕತೆ ಬೇರೆ ಏನೂ ಇಲ್ಲ, ಪಾಕ್ ಆಕ್ರಮಿತ ಕಾಶ್ಮೀರದ ಬಗ್ಗೆ ಮಾತುಕತೆ ಮಾಡಬೇಕಾಗ್ತದ, ಭಯೋತ್ಪಾದನೆ ಬಗ್ಗೆ ಮಾತುಕತೆ ಮಾಡಬೇಕಾಗ್ತದೆ ಅನ್ನುವಂಥ ಮಾತನ್ನು ಕೂಡ ಅವ್ರು ಹೇಳಿದ್ದಾರೆ. ಅದಲ್ಲದೆ ನೀರು ಮತ್ತು ರಕ್ತ ಎರಡು ಕೂಡಿ ಹರಿಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಟೆರರ್ ಮತ್ತು ಟ್ರೇಡ್ ಎರಡು ಒಟ್ಟಿಗೆ ನಡೀಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಟೆರರ್ ಮತ್ತು ಮಾತುಕತೆ ಏನದು ಒಪ್ಪಂದದ ಮಾತುಕತೆ ಕೂಡ ನಡೀಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಹೀಗಾಗಿ ಭಾರತದ ನಿಲುವು ಅತ್ಯಂತ ಸ್ಪಷ್ಟವಾಗಿದೆ. ನಮ್ಮ ನೆರೆಯ ರಾಷ್ಟ್ರ ಪಾಕಿಸ್ತಾನ ಕೂಡ ಇದರಿಂದ ಬಹಳ ದೊಡ್ಡ ಹೊಡೆತವನ್ನು ತಿಂದಿದೆ. ಹೀಗಾಗಿ ರಾಷ್ಟ್ರ ರಕ್ಷಣೆಗಾಗಿ ನಾಗರಿಕರು ಅಂತಕ್ಕಂಥ ಒಂದು ಘೋಷವಾಕ್ಯದ ಕೆಳಗೆ ನಮ್ಮ ಸೈನಿಕರಿಗೆ ಮತ್ತು ಸೈನಿಕರ ಕುಟುಂಬಗಳಿಗೆ ಒಂದು ನೈತಿಕ ಸ್ಥೈರ್ಯವನ್ನು ತುಂಬಬೇಕು ಅಂತಕ್ಕಂಥ ಕಾರ್ಯಕ್ರಮ ನಾವೇನು ಹಾಕಿದ್ದೀವಿ, ತಿರಂಗ ಯಾತ್ರೆ. ಈ ತಿರಂಗ ಯಾತ್ರೆಯೂ ಕೂಡ ಎಲ್ಲರೂ ಹೆಚ್ಚು ಹೆಚ್ಚು ಸಂಖ್ಯೆಯಲ್ಲಿ ಪಕ್ಷಾತೀತವಾಗಿ ಸಮಾಜದ ಅನ್ಯಾನ್ಯ ವರ್ಗದ ಮುಖಂಡರು ಭಾಗವಹಿಸೋದ್ರ ಮೂಲಕ ಇದನ್ನ ಯಶಸ್ವಿ ಮಾಡಬೇಕಂತ ಹೇಳಿ ನಾನು ಕೂಡ ವಿನಂತಿಯನ್ನ ಮಾಡ್ತಾ ಇದ್ದೇನೆ. ಯಾವ ಟೀಕೆ ನಾನು ಹೇಳಿದ್ನಲ್ಲ ಪ್ರಾರಂಭದಿಂದೊಳಗ, ನಮ್ಮ ಯಾವ್ರವರು ಅಜಯ್ ಅಂತಕ್ಕಂಥ ಒಬ್ಬ ಉತ್ತರ ಪ್ರದೇಶದ ಕಾಂಗ್ರೆಸ್ ಅಧ್ಯಕ್ಷ ಉತ್ತರ ಅಜಯ್ ರಾವ್ ಅಂತ ಹೇಳಿ ನಮ್ಮ ಸೈನಿಕರು ಪೂಜೆ ಮಾಡಿದ್ದನ್ನ ಟೀಕೆ ಮಾಡಿ ರೆಫೆಲ್ ಯುದ್ಧ ಮಾಡದ ಒಂದು ಪ್ರತಿಕೃತಿಯನ್ನು ಹಿಡಿದು ಅದಕ್ಕೆ ಲಿಂಬು ಕಟ್ಟಿ ಮೆಣಸಿನಕಾಯಿ ಕಟ್ಟಿ ತೋರಿಸ್ತಕ್ಕಂಥದ್ದು ಏನ್ ಮಾಡ್ರು, ಅದು ಬಹುಶಃ ಬಹಳ ಹಾಸ್ಯಾಸ್ಪದ ಮತ್ತು ಆ ರೀತಿಯಾದಂಥ ಘಟನೆಗಳು ಮರುಕಳಿಸಬಾರ್ದು ಅನ್ನುವಂಥ ಒಂದು ವಿನಂತಿಯನ್ನ. ಅದಲ್ಲದೆ ಹಿಂದೆ ಚರಣ್ಜಿತ್ ಚೆನ್ನಿ ಆ ಸರ್ಜಿಕಲ್ ಸ್ಟ್ರೈಕಿಗೆ ಪುರಾವೆ ಕೇಳಿದ್ರು ಅವರು. ಈ ರೀತಿಯಾದಂಥದ್ದು ಆಗಬಾರ್ದು ಅನ್ನುವಂಥದ್ದು ಕೂಡ ನಾನು ಈ ಸಂದರ್ಭದಲ್ಲಿ ವಿನಂತಿಯನ್ನು ಮಾಡಿ ಈ ಹೋರಾಟ ಯಶಸ್ವಿಯಾಗಿದೆ. ಈ ಯಾವುದು ಆಪರೇಷನ್ ಸಿಂಧೂರ ಕಾರ್ಯಾಚರಣೆ ಯಶಸ್ವಿಯಾಗಿದೆ ಮತ್ತು ಪ್ರಧಾನಿಗಳು ಕೂಡ ಅತ್ಯಂತ ಸ್ಪಷ್ಟವಾಗಿ ಹೇಳಿದ್ದಾರೆ, ದೇಶ ಜನ ಕೂಡ ಅದು ಪೂರ್ ಅದಕ್ಕೆ ಪೂರಕ ಆಗಿದ್ದಾರೆ. ಹೀಗಾಗಿ ನಾವು ನೈತಿಕ ಸ್ಥೈರ್ಯವನ್ನು ತುಂಬತಕ್ಕಂಥ ಕೆಲಸಕ್ಕೆ ನಾವು ಇಳಿದಿದ್ದೀವಿ, ಅದಕ್ಕೆ ಎಲ್ಲರೂ ಬೆಂಬಲ ಕೊಡಬೇಕು ಅನ್ನುವಂಥ ವಿನಂತಿಯನ್ನು ತಮ್ಮ ಮೂಲಕ ನಾನು ಮಾಡಲಿಕ್ಕೆ ಬಯಸ್ತೇನೆ.
ಸರ್, ಈಗ ಅಮೆರಿಕ ಪ್ರೆಷರ್ದಿಂದ ನೀವು ಸೀಸ್ ಫೈರ್ ಮಾಡಿದ್ರಿಂದ ಈಗ ಇಡೀ ದೇಶನಾಗ ಜನ ಈ ಟ್ರೋಲ್ ಮಾಡ್ತಾ ಇದ್ದಾರೆ. ಅದನ್ನ ಕವರ್ ಅಪ್ ಮಾಡೋ ಸಲುವಾಗಿ ಇದು ತಿರಂಗ ಮಾಡಿ ಜನರನ್ನ ಮತ್ತೆ ನೀವು ಇದು ಮಿಸ್ ಮಿಸ್ ಡೈರೆಕ್ಟ್ ಮಾಡ್ತಾ ಇದ್ದಾರೆ.
ಇಲ್ಲ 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 ಒಂದು ನಮ್ಮ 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 ರಕ್ಷಣಾ ಇಲಾಖೆಯ ಪ್ರಮುಖರೊಬ್ಬರು ನಿನ್ನೆ ಅದಕ್ಕೆ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಯಾರ್ಯಾರು ತಮ್ಮ ಉದ್ದೇಶಕ್ಕಾಗಿ ತಾವು ಹೇಳ್ಕೊಂಡ್ರ ನಾವು ಅದನ್ನ ಇದನ್ನ ಮಾಡ್ಲಿಕ್ಕೆ ಆಗೋದಿಲ್ಲ.
ಅಲ್ಲ ಸರ್, ಕದನ ವಿರಾಮ ಅನೌನ್ಸ್ ಮಾಡಿದ್ದು ಫಸ್ಟ್ ಅಮೆರಿಕ ಫಸ್ಟ್ ಅಲ್ಲ, ಫಸ್ಟ್ ಟ್ರಂಪ್ ಅನೌನ್ಸ್ ಮಾಡಿದ ನಂತರ ನೀವು ಇಂಡಿಯನ್ ಗೌರ್ಮೆಂಟ್ ಅನೌನ್ಸ್ ಮಾಡಿದೆ.
ಅಲ್ಲ, ನಮ್ಮ ರಕ್ಷಣಾ ಇಲಾಖೆಯಿಂದ ಪ್ರತಿಕ್ರಿಯೆ ಬಂದೇ ಅದು. ಇಲ್ಲ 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 ನೋಡ್ರಿ ನೋಡ್ರಿ ಯಾವಾಗ ನಮ್ಮ ಡೈರೆಕ್ಟರ್ ಜನರಲ್ ಆರ್ಮಿ ಇದಕ್ಕೆ ಏನು ಅವ್ರು ಮಾತಾಡಿದ್ರು, ಪಾಕಿಸ್ತಾನದವರು ಮಾತಾಡಿದ ನಂತರ ಇದನ್ನ ನಮ್ಮ ನಮ್ಮ ಪ್ರತಿಕ್ರಿಯೆ ಬಂದದ ಹೊರತು ಅದನ್ನ ಅವರ ದುರುಪಯೋಗ ತಗೊಂಡ್ರೆ ಯಾರೇನ್ ಮಾಡ್ಲಿಕ್ಕೆ ಆಗುದಿಲ್ಲ. ಮತ್ತೆ ಅದಕ್ಕೆ ಸ್ಪಷ್ಟೀಕರಣ ಆಲ್ರೆಡಿ ರಕ್ಷಣಾ ಇಲಾಖೆ ಕೊಟ್ಟದ.
ಸರ್, ಪ್ರಧಾನಮಂತ್ರಿ ಒಂದೇ ಒಂದು ಮಾತು ಮಾತಾಡಂಗಿಲ್ಲ. ಅಮೆರಿಕದವ್ರು ಯಾಕೆ ಮಧ್ಯಸ್ಥಿಕೆ ವಹಿಸಿದಾರು, ಯಾಕೆ ಅವರು ಮೊದಲು ನಮ್ಮ ಇಂಡಿಯಾ ಮತ್ತು ಪಾಕಿಸ್ತಾನಕ್ಕಿಂತ ಮುಂಚೆ ಟ್ವೀಟ್ ಯಾಕೆ ಮಾಡಿದ್ರು ಅಂತ ಪ್ರಧಾನಮಂತ್ರಿ ಒಂದೇ ಒಂದು ಮಾತು ಮಾತಾಡಲಿಲ್ಲ, ಯಾಕೆ ಅಂತ?
ನೋಡ್ರಿ, ಸಾರ್ವಜನಿಕ ಜೀವನದಾಗಿದ್ದಾಗ ಬಹಳಷ್ಟು ಜನ ತಮ್ಮ ತಮ್ಮ ಮೂಗಿನ ನೇರಕ್ಕೆ ಏನ್ ಬೇಕಾದ್ ಮಾತಾಡ್ತಾರೆ, ನಮಗ್ ಗೊತ್ತದ.
ಇಲ್ಲ ಸರ್, ಇದು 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 ಎರಡು ದೇಶಗಳ ಎರಡು ದೇಶಗಳ ಸಂಗೀತ
ಒಂದೇ ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ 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 ನಾ ಪೂರ್ ನಾನು ಪೂರ್ಣ ಹೇಳ್ತೇನೆ ನಾನು ಪೂರ್ಣ ಹೇಳ್ತೇನೆ. ಪಾಕಿಸ್ತಾನದ ಮಿಲಿಟರಿ ಜನರಲ್ ನಮ್ಮ ಮಿಲಿಟರಿ ಜನರಲ್ ಜೋಡಿ ಮಾತಾಡಿದ ನಂತರನ ಈ ಮಾತುಕತೆ ಒಂದು ಹಂತಕ್ಕೆ ಬಂದದ. ಒಂದು ಬೇರೆಯವರು ಮಾತಾಡಿದ್ದಕ್ಕೆ ರಕ್ಷಣಾ ಇಲಾಖೆ, ಆ ಇಲಾಖೆಗೆ ಸಂಬಂಧಪಟ್ಟಂತವರು ಈಗಾಗಲೇ ಸ್ಪಷ್ಟೀಕರಣ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ಹೆಚ್ಚು ಚರ್ಚೆ ಮಾಡ್ತಕ್ಕಂಥ ಅಗತ್ಯ ಇಲ್ಲ. ಮತ್ತು ಭಾರತದ ಶಕ್ತಿ, ನೀವು ಬೇರೆ ಬೇರೆ ರಾಷ್ಟ್ರಗಳ ಯುದ್ಧ ನಡೆದವು, ನಾಗರಿಕರಿಗೆ ಬಹಳಷ್ಟು ಹಾನಿಯಾಗ್ಯದ. ಈ ಈ ಸಂದರ್ಭದಲ್ಲಿ ನಮ್ಮ ಕಾರ್ಯಾಚರಣೆಯಲ್ಲಿ ನಾಗರಿಕರಿಗೆ ಹಾನಿಯಾಗದ ರೀತಿಯಲ್ಲಿ ನೇರವಾಗಿ ಉಗ್ರವಾದಿಗಳ ಅಡಗುತಾಣ ಇದ್ದು ಆ ಅಡಗುತಾಣಗಳ ಮೇಲೆ ದಾಳಿ ಆಗ್ಯದ. ಇದು ಉಲ್ಲೇಖನೀಯವಾದಂಥದ್ದು. ಹೀಗಾಗಿ ಇದನ್ನ ಬೇರೆ ಕಡೆ ಡೈವರ್ಟ್ ಮಾಡೋದಕ್ಕೆ ಬಹಳಷ್ಟು ಪ್ರಯತ್ನ ನಡೀತಾವ. ಅದಕ್ಕೆ ನಾವು ಆಸ್ಪದ ಕೊಡ್ಲಾರ್ದ ದೇಶದ ಒಳಗಡೆ ನಾವೆಲ್ಲರೂ ಟೈಟ್ ಆಗಿರ್ಬೇಕನ್ನುವಂಥ ವಿನಂತಿಯನ್ನು ಈ ಸಂದರ್ಭದಲ್ಲಿ ನಾನು ಮಾಡ್ತೀನಿ.
ಸರ್, ಸತೀಶ್ ಜಾರಕಿಹೊಳಿ ಹೇಳ್ತಾರೆ, ಇಪ್ಪತ್ತಾರು ಜನ ಏನು ಮೃತಪಡ್ತಾರೆ, ಅವ್ರು ಇನ್ನೂ ಪೂರ್ಣ ಪ್ರಮಾಣ ನ್ಯಾಯ ಸಿಕ್ಕಿಲ್ಲ, ಆ ಹತ್ಯೆ ಮಾಡಿದಂಥ ಇವು ಪೂರ್ಣ ಪ್ರಮಾಣ ಸಿಕ್ಕಿಲ್ಲ ಅಂತ.
ಅಲ್ಲ, ಒಂದು ಯಾರು ಈ ಘಟನೆಯಲ್ಲಿ ತಮ್ಮ ಜೀವವನ್ನು ಕಳ್ಕೊಂಡಿದಾರ ಆ ಕುಟುಂಬದ ಸದಸ್ಯರಿಗೆ ಪೂರ್ಣ ಪ್ರಮಾಣದ ನ್ಯಾಯವನ್ನ ಯಾವತ್ತೂ ಒದಗಿಸ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಹೋದಂತ ಜೀವಗಳನ್ನ ತರಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ. ಆದ್ರೆ ಮುಂದೆ ಈ ರೀತಿ ಘಟನೆಗಳಾಗದಂತೆ ಯಾವ ರೀತಿ ಎಚ್ಚರಿಕೆಯನ್ನ ನಮ್ಮ ಸರ್ಕಾರ ಇಟ್ಟಿದೆ ಅನ್ನುವಂಥದ್ದನ್ನು ಕೂಡ ಗಮನಿಸಬೇಕಾಗ್ತದೆ. ಹೀಗಾಗಿ ಇದರಲ್ಲಿ ಮೊಸರಿನಲ್ಲಿ ಕಲ್ಲು ಹುಡುಕ್ತಕ್ಕಂಥ ಮತ್ತು ಇದರಲ್ಲಿ ಪಾರ್ಟಿ ರಾಜಕಾರಣ ಮಾಡ್ತ ಮಾಡುವಂಥದ್ದನ್ನ ಮೀರಿ, ಪಕ್ಷದ ರಾಜಕಾರಣವನ್ನ ಮೀರಿ ಮಾತನಾಡಬೇಕಾದಂತ ಅಗತ್ಯ ಇದೆ. ಎಲ್ಲರೂ ಅದ್ರ ಬಗ್ಗೆ ಹೆಚ್ಚು ಗಂಭೀರವಾಗಿ ಇರಬೇಕನ್ನುವಂಥ ವಿನಂತಿಯನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಮಾಡ್ತೇನೆ.
ಅಮೇರಿಕ ಯಾಕೆ ಮಧ್ಯೆ ಪ್ರವೇಶಿಸ್ತ ಅನ್ನೋದು ನಂತರ ತಿಳಿದು ಬರ್ತೈತಿ ಒಂದು ಕಾಲಕ್ಕಂತ ನೀನು ಅವರೇ ಹೇಳಿದ್ರು ಸರ್. ಇದರಲ್ಲಿ ಏನೋ ಒಂದು ರಾಜಕೀಯ ಇದೆ ಅಂತ.
ಮತ್ತು ನಿನ್ನೆ ಮತ್ತೆ ಟ್ರಂಪ್ ಪೋಸ್ಟ್ ಮಾಡಿದ್ದಾನೆ, ನಾನು ಇವ್ರಿಗೆ ಗನ್ ಹಚ್ಚಿ ಯುದ್ಧ ನಿಲ್ಸಿದ್ದೀನಿ ಅಂತ. ಮತ್ತೆ ನೀವು ಹೇಳ್ತಾ ಇರೋದು ಬೇರೆ ಅಲ್ಲ.
ಅಲ್ಲ, ನಮ್ಮ ನೋಡ್ರಿ, ನಮ್ಮ ರಕ್ಷಣಾ ಇಲಾಖೆ ಸೆಕ್ರೆಟರಿ ಒಂದು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ ನಿಮ್ಗೆ ಆಲ್ರೆಡಿ, ನೀವು ನೋಡಿದ್ರಿ ಅದನ್ನ.
ಅಲ್ಲ, ಅವ ಅಮೆರಿಕ
ಇದರೊಳಗೆ ಯಾವುದೇ ಅಮೆರಿಕ ಇರಲಿ, ಮೂರನೇ ದೇಶದ
ಸರ್, ಮಿಲಿಟರಿ ಕಾರ್ಯಾಚರಣೆ ಬೇರೆ
ಅಲ್ಲ, ನೀನ್
ಮೂರನೇ ಮೂರನೇ ದೇಶದ ಮಾತುಕತೆ ಯಾವುದೂ ಇಲ್ಲ. ನೇರವಾಗಿ ನಮ್ಮಿಬ್ಬರ ಮಧ್ಯೆನೇ ಮಾತುಕತೆ ಆಗಿದೆ. ಮಿಲಿಟರಿ ಜನರಲ್ ಏನು ಅವ್ರು ನಮಗೆ ವಿನಂತಿ ಮಾಡಿದ್ರು, ನೀವು ನಿಲ್ಲಿಸಬೇಕು, ಬಹಳ ಉದ್ವಿಗ್ನ ಆಗ್ಯದ ಪರಿಸ್ಥಿತಿ, ನಿಲ್ಲಿಸ್ಬೇಕಂತ ವಿನಂತಿಯನ್ನು ಮಾಡಿದಾಗ ನಾವು ಟೈಮ್ ಫಿಕ್ಸ್ ಮಾಡಿದೀವಿ. ಆ ಟೈಮ್ ಪ್ರಕಾರ ಹಾಟ್ಲೈನ್ ದೊಳಗೆ ಡಿಸ್ಕಷನ್ ಆಗ್ಯದ. ಅವ್ರ ಕಂಡೀಷನ್ ಹಾಕಿದೀವಿ, ನಿಮ್ ಜೊತೆ ಮಾತುಕತೆ ಮಾಡ್ಬೇಕಾದ್ರೆ ಪಾಕ್ ಆಕ್ರಮಿತ ಕಾಶ್ಮೀರ್ ಬಗ್ಗೆನೇ ಮಾತುಕತೆ ಮಾಡಬೇಕು, ನಿಮ್ ಜೊತೆ ಮಾತು ಮಾಡ್ಬೇಕು ಮಾತನಾಡಬೇಕಾದ್ರೆ ಯಾವ ಭಯೋತ್ಪಾದಕರಿಗೆ, ಉಗ್ರವಾದಿಗಳಿಗೆ ನೀವು ಆಶ್ರಯ ಕೊಟ್ಟಿದ್ರಿ ಅದ್ರ ಬಗ್ಗೆನೇ ಮಾತುಕತೆ ಮಾಡ್ಬೇಕನ್ನುವಂಥದ್ದು ಸ್ಪಷ್ಟವಾಗಿ ಹೇಳಿದ್ದಾರೆ ಎಲ್ಲರೂ.
ಸರ್, ಸಿಮ್ಲಾ ಒಪ್ಪಂದ ಜಾರಿಯಲ್ಲಿ ಐತೋ ಅಥವಾ ಇಲ್ಲ?
ಮೊನ್ನೆ ಇದೇನು ಘಟನೆ ನಡೀತು, ಘಟನೆ ನಡೆದ ನಂತರ ಅವ್ರ ಜೊತೆ ಇದ್ದಂತ ಎಲ್ಲಾ ಒಪ್ಪಂದಗಳು ಈಗ ರದ್ದಾಗಿದೆ, ಎಲ್ಲವೂ ರದ್ದಾಗಿದೆ,
ಎಲ್ಲವೂ.
ಇನ್ಕ್ಲೂಡಿಂಗ್ ಸಿಮ್ಲಾ.
ಹೌದು, ಸಿಮ್ಲಾದ್ದು ಏನಾದ್ರು
ಸರ್, ಈಗ ರ್ಯಾಲಿ ಹದಿನೈದು ಹದಿನಾರು ಹದಿನೇಳು ಜಿಲ್ಲೆ ಇಡೀ
ಯಾವ ಯಾವ ದಿನ?
ಬೆಳಗಾವ್ದಾಗ ಯಾವಾಗ ಐತಿ?
ಹದಿನೈದು, ಹದಿನಾರು, ಹದಿನೇಳು
ಮತ್ತೆ
ಬೆಳಗಾವ್ದಾಗ
ಅದು ಇವತ್ತು ಅದು ಅನೌನ್ಸ್ ಮಾಡ್ತಾರೆ.
ಮಂಡಳದ ಏನು ಸರ್? ಸರ್, ಮಂಡಳದ ಏನು ಮತ್ತೆ ಬೇರೆ ಸರ್?
ಮಂಡಳದ್ದು ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು ತಾಲೂಕಾ ಕೇಂದ್ರದಲ್ಲಿ ಕೂಡ ಈ ರೀತಿಯಾದಂಥ ಏನು ಡಿಸ್ಟಿಕ್
ಇದು ಇದು ಓನ್ಲಿ ಡಿಸ್ಟ್ರಿಕ್ಟ್ ಪ್ಲೇಸಲ್ಲಿ ಹದಿನೈದು ಹದಿನಾರು ಹದಿನೇಳು ಡಿಸ್ಟ್ರಿಕ್ಟ್
ಸರ್ ಸರಿ ಸರಿ ಸರ್, ನಮಸ್ತೆ.
ಪ್ಲೇಸ್ನಲ್ಲಿ ಮೂರು ದಿನ ಡಿಸ್ಟಿಕ್ ಪ್ಲೇಸ್ನಲ್ಲಿ ಮೂರು ದಿನ ಅಂದ್ರೆ ಕಂಟಿನ್ಯೂ ಮೂರು ದಿನ ಇರಂಗಿಲ್ಲ,
ಒಂದಿನ.
ಒಂದಿನ ಯಾವತ್ತು.
ಒಂದಿನ ಯಾವ್ದಾದ್ರೂ ಆ ದಿನದೊಳಗೆ ಒಂದಿನ ಮಾಡ್ತಾರೆ.
ಮಂಡಳಗಳ ವ್ಯಾಪ್ತಿಯಲ್ಲಿ ಹದಿನೆಂಟು ಹತ್ತೊಂಬತ್ತು ಇಪ್ಪತ್ತು
ಹತ್ತೊಂಬತ್ತು, ಇಪ್ಪತ್ತು ಇಡೀ ದೇಶದಾದ್ಯಂತ ಇಪ್ಪತ್ತ್ ಮೂರನೇ ತಾರೀಕಿನ ತನಕ ಇದನ್ನ ನಾವು ತಿರಂಗ ಯಾತ್ರೆಯನ್ನ ಮಾಡೋರ್ದಿ, ರಾಷ್ಟ್ರ ರಕ್ಷಣೆಗಾಗಿ ನಾಗರಿಕರು ಅಂತಕ್ಕಂಥ ಸ್ಲೋಗನ್ ಅಡಿ.
ಮಂಡಳ.
ಎಲ್ಲ ಮಂಡಳಗಳೆಲ್ಲ ಅಥವಾ ಐದಕ್ಕೆ?
ಸರ್, ರಾಜ್ಯದ ನಾಯಕರುಗಳು ಯಾರ್ಯಾರು ಭಾಗವಹಿಸ್ತಾರೆ?
ಎಲ್ಲ ಎಲ್ಲ ಕ್ಷ ಜಿಲ್ಲೆಗಳಿಗೂ ರಾಜ್ಯದ ನಾಯಕರು ಬರ್ತಾರೆ, ಕೆಲವು ಕಡೆ ಕೇಂದ್ರದ ನಾಯಕರು ಬರ್ತಾ ಇದ್ದಾರೆ.
ಹೋಯ್
ಅಂದ್ರೆ ಒಟ್ಟು ಜನರೊಳಗೆ ಇದ್ರ ಬಗ್ಗೆ ಏನು ಚರ್ಚೆ ನಡೆದದ, ಆ ಚರ್ಚೆಗೆ ರಾಷ್ಟ್ರೀಯ ಮಟ್ಟದಲ್ಲಿ ಯಾವ ರೀತಿ ಇದು ಆಗ್ತಾ ಇತ್ತು ಅನ್ನುವಂಥದ್ದನ್ನು ಕಲ್ಪನೆ ಕೊಡುವಂತ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮ ನಾವು ಮಾಡ್ತಾ ಇದ್ದೀವಿ.
ಎಷ್ಟು
ಎಷ್ಟು ಜನ ಸೇರ್ತಾರೆ ಸರ್?
ಜನ ನೋಡ್ರಿ, ಪಕ್ಷಾತೀತವಾಗಿ ಅಂತ ನಿಮ್ಗೆ ಹೇಳಿದ್ವಿ ಮೊದಲ, ಯಾರು ರಾಷ್ಟ್ರ ಪ್ರೇಮಿಗಳಿದಾರ, ರಾಷ್ಟ್ರಭಕ್ತರವನ್ನೆಲ್ಲ ಆರ್ಗನೈಸ್ ಮಾಡ್ತೀವಿ, ಪಕ್ಷವನ್ನು ಮೀರಿ ಈ ಕಾರ್ಯಕ್ರಮ ಸಂಘಟನೆ ಮಾಡ್ತೀವಿ, ಎಲ್ಲರೂ ಇದರೊಳಗೆ ಭಾಗವಹಿಸ್ಬೇಕಂತ ವಿನಂತಿಯನ್ನ ಮಾಡ್ತಾ ಇದ್ದೀವಿ.
ಸರ್, ಬೆಳಗಾವಿನಲ್ಲಿ ಸಂತಿ ಬಸವಣ್ಣನಲ್ಲಿ ಒಂದು ಕೇಸ್ ನಡೆದ, ಕುರಾನ್ ಸುಟ್ಟಿದೆ. ಏನ್ ಬಿಜೆಪಿ ಸ್ಟ್ಯಾಂಡ್ ಏನು
ನೋಡ್ರಿ, ಯಾವುದೇ ಧರ್ಮ ಗ್ರಂಥಗಳನ್ನ ಸುಡುವಂಥದ್ದು ಅದು ಒಳ್ಳೆಯ ಬೆಳವಣಿಗೆ ಅಲ್ಲ. ಅದನ್ನ ನಮ್ಮ ಪೊಲೀಸ್ ಕಮಿಷನರ್ ಅವರು ನಿನ್ನೆ ಹೇಳಿದಾರೆ, ಅದ್ರ ಬಗ್ಗೆ ಅವ್ರು ಗಮನ ಹರಿಸ್ತಾರೆ. ನಾವು ಅದ್ರ ಬಗ್ಗೆ ಕಮೆಂಟ್ ಮಾಡೋದಾಗ್ಲಿ ಮತ್ತೇನು ಮಾಡೋದಾಗ್ಲಿ ಒಳ್ಳೇದಲ್ಲ ಅಂತ ಅನ್ಸ್ತದೆ. ಕಾನೂನು ಸುವ್ಯವಸ್ಥೆ ಅವ್ರು ನೋಡ್ಕೋತಾರೆ.
ಸರ್, ಈಗ ಸೋಫಿಯಾ ಕುರೇಶಿ ಅವರ ತವರು ಗಂಡನ ಮನೆಯಾದಂಥ ಕೊಣ್ಣೂರಿನಲ್ಲಿ ಅಟ್ಯಾಕ್ ಮಾಡಿದ್ದಾರೆ ಆರ್ ಎಸ್ ಎಸ್ ಅವರ ಒಂದು ಫೇಕ್ ಪೋಸ್ಟನ್ನು ಮಾಡಲಾಗಿತ್ತು.
ನಿನ್ನೆ ಮುಂಜಾನೆ ಒಂದು ಟ್ವಿಟರ್ನಾಗ ಹರಿದಾಡತ್ತಿತ್ತು ಅವ್ರ ಮನೆ ಮೇಲೆ ಅಟ್ಯಾಕ್ ಆಗಿದೆ ಅಂತ.
ಅದೇ ಅದನ್ನ ನಾ ಹೇಳುದಿಲ್ಲ. ಈಗ ನೀವು ನೋಡ್ರಿ, ಈ ಇಂಥ ಘಟನೆಗಳು ಯಾರು ಮಾಡ್ತಾರಲ್ಲ, ಉದಾಹರಣೆ ಕೆಲವು ಟ್ವೀಟ್ನಾಗ ಪ್ರಧಾನಮಂತ್ರಿಗಳ ಹೋಗಿ ಅವರಿಗೆ ಕಾಲಿಗೆ ಬಿದ್ರು ಅನ್ನುವಂಥದ್ದು ತೋರಿಸ್ತಾ ಇದ್ದಾರೆ. ಇವೆಲ್ಲ ಅಧಿಕ ಪ್ರಸಂಗ ತಂದು ಬಿಡಬೇಕಾಗ್ತದೆ. ಸೋಷಿಯಲ್ ಮೀಡಿಯಾ ಎಷ್ಟು ಒಳ್ಳೇದದ ಅಷ್ಟು ದುರುಪಯೋಗ ಮಾಡ್ಕೋತಾ ಇದ್ದಾರೆ.
ಇದು.
ನಾವು ಅದು ದುರುಪಯೋಗ ಆಗಬಾರ್ದು ಅನ್ನುವಂಥ ಕಾರಣದಿಂದನ ಜನರನ್ನ ಜಾಗೃತಗೊಳಿಸುವಂತ ಹಿನ್ನೆಲೆಯೊಳಗೆ ಈ ಕಾರ್ಯಕ್ರಮ ಆಗ್ತಾ ಇದೆ. ಯಾಕಂದ್ರೆ ನಾವು ಬೇರೆ ರಾಷ್ಟ್ರಗಳೊಂದಿಗೆ ಹೋರಾಡ್ತಕ್ಕಂಥ ಸಂದರ್ಭದಲ್ಲಿ ನಮ್ಮ ರಾಷ್ಟ್ರದ ಸಾರ್ವಭೌಮತೆಯನ್ನು ಎತ್ತಿ ಹಿಡಿತಕ್ಕಂಥ ಕೆಲಸ ಪಕ್ಷವನ್ನು ಮೀರಿ ಮಾಡಬೇಕಾದಂಥ ಅಗತ್ಯ ಅದ. ಈಗ ಏನಾಗ್ತದ, ನೀವು ಯಾರೋ ಒಂದು ಸ್ಟೇಟ್ಮೆಂಟ್ ಕೊಡ್ತೀರಿ. ಉದಾಹರಣೆ, ಇತ್ತೀಚೆಗೆ ಮುಖ್ಯಮಂತ್ರಿಗಳು ಈ ಆಪರೇಷನ್ ಕಾರ್ಯಾಚರಣೆ ಪ್ರಾರಂಭ ಆಗೋಕ್ಕಿಂತ ಮೊದಲು ಒಂದು ಹೇಳಿಕೆ ಕೊಟ್ಟರು, ನಾವು ಬುದ್ಧನ ನಾಡಿನವರು ಅಂತೇಳಿ. ಸರಿ ಅದ, ನಾವು ಯಾವುದಿದ್ರು ಶಾಂತಿ ಪ್ರಿಯರು. ಆದ್ರ ಅಗತ್ಯ ಬಿದ್ರೆ ಕಾಲ್ ಕೆರ ಜಗಳಕ್ಕೆ ಬಂದ್ರೆ ಯುದ್ಧ ಮಾಡ್ಬೇಕಾಗ್ತದ. ಈ ಸಂದರ್ಭದೊಳಗ ಆ ಹೇಳಿಕೆಯನ್ನ ಪಾಕಿಸ್ತಾನ ಮಾಧ್ಯಮಗಳು ತಿರುಚಿ ಬೇರೆ ದೇಶದ ಮಾಧ್ಯಮದ ಎದುರುಗಡೆ ತಿಳಿಸುವಂತ ಪ್ರಯತ್ನ ಮಾಡಿದ್ರು. ಅದನ್ನು ತಗೊಂಡು ಖರ್ಗೆ ಅವ್ರ ಹೇಳಿಕೆ ಇರ್ಬೋದು, ಸಿದ್ದರಾಮಯ್ಯನವ್ರ ಹೇಳಿಕೆ ಇರ್ಬೋದು, ಅಥವಾ ಈಗ ಯಾರು ಅಜಯ್ ರಾವ್ ಅಂತಕ್ಕಂಥ ಕಾಂಗ್ರೆಸ್ಸಿನ ಅಧ್ಯಕ್ಷ ಅವ್ರ ಹೇಳಿಕೆ ಇರ್ಬೋದು, ಅದನ್ನೆಲ್ಲ ತಗೊಂಡು ಅಲ್ಲಿ ತಿಳಿಸುವಂತ ಪ್ರಯತ್ನ ಮಾಡಿದ್ರು ಅಂತಾರಾಷ್ಟ್ರೀಯ ಮಟ್ಟದೊಳಗೆ. ಮತ್ತು ಮುಂದುವರೆದು ಎಲ್ಲಿ ಬಂದ್ರು ಅವರು, ನಾವು ಅಗತ್ಯ ಬಿದ್ರೆ ಮದರಸದೊಳಗಿದ್ದಂಥ ವಿದ್ಯಾರ್ಥಿಗಳನ್ನು ತಂದು ನಿಮ್ಮ ಎದುರುಗಡೆ ನಿಲ್ಲಿಸ್ತೇವೆ ಅಂತ ಹೇಳಿದ್ರು. ಅಂದ್ರೆ ಮಕ್ಕಳ ಮೇಲೂ ಈ ರೀತಿ ಭಾರತ ಮಾಡ್ತಾ ಇದೆ ಅನ್ನುವಂಥದ್ದನ್ನ ಹೈಲೈಟ್ ಮಾಡುವಂತ ಉದ್ದೇಶ ಇಟ್ಕೊಂಡು, ಅಂದ್ರೆ ಅವರಿಗೆ ನೇರ ಯುದ್ಧ ಮಾಡಿ ಗೆಲ್ಲುವಂತ ತಾಕತ್ತಿಲ್ಲದಂತ ಸಂದರ್ಭದಲ್ಲಿ ಈ ರೀತಿ ಚಟುವಟಿಕೆಗಳನ್ನ ಅವ್ರು ಮಾಡ್ತಾ ಇರುವಂತ ಸಂದರ್ಭದಲ್ಲಿ ನಾವು ಎಷ್ಟು ಇಂಟ್ಯಾಕ್ಟ್ ಇರ್ಬೇಕು ಅನ್ನೋದು ನಮ್ ನಮ್ಮ ಜನರಿಗೆ ವಿನಂತಿ.
ಸರ್, ನ್ಯಾಷನಲ್ ಚಾನೆಲ್ ತಗೊಂಡು ವಿರೋಧ ಪಕ್ಷದ ನಾಯಕರುಗಳಿಗೆ ದೇಶದ್ರೋಹಿಗಳು ಅಂತ ಅಂತಂದ್ರು.
ಯಾರು
National channel sir, national channel ಆಂಕರ್ಗಳು ಖರ್ಗೆ ಸಾಹೇಬ್ರಿಗೆ ಅಂದ್ರು.
ಹಾ
ಖರ್ಗೆ ಸಾಹೇಬ್ರಿಗೆ ಹೇಳಿದ್ರು ಇವರು ದೇಶದ್ರೋಹಿಗಳು ಅದಾರ, ಗದ್ದಾರ, ದೇಶ ಮೇ ಗದ್ದಾರ ಅಂತ.
ಚಾನೆಲ್ದವ್ರು ಹೇಳಿದ್ರ
ಹಾ, ಚಾನಲ್ದವ್ರು, ನ್ಯಾಷನಲ್ ಚಾನಲ್ದವರು.
ನಾವು ನೋಡಿಲ್ಲ, ಮತ್ತೆ ಚಾನೆಲ್ದವ್ರು ಹೇಳಿದಕ್ಕೆ ನಾವು ಹೆಂಗೆ ಸ್ಪಷ್ಟನೆ ಕೊಡೋದು? Thank you sir.
ಧನ್ಯವಾದಗಳು ಎಲ್ಲರಿಗೂ.
ಏ.